ಬೇಡೋ ಮಗನೇ ಬೇಡಿಕೊಂಬೇನು ಮಾಡದಿರು ಆತುರ ಬೇಗನೆ. ಕಂದ, ನಿನಗೆ ವಿಧ ವಿಧವಾಗಿ ಪೇಳುವೆ ಎನ್ನ ನುಡಿಯನ್ನು ಮೀರಬೇಡ ಮಗನೇ.
ಅಮ್ಮಯ್ಯ, ಅದು ಯಾತಕ್ಕೆ ಮಾತೆ?
ನೀನಿನ್ನು ಚಿಕ್ಕವನಲ್ಲವೇ
ಓ ನಾನು ಚಿಕ್ಕವನಾದರೆ ಎನ್ನ ಕರದಳ ಮೆರೆಯುತ್ತಿರುವ ಈ ಕೋದಂಡವೇನು ಚಿಕ್ಕವನೇನು ಮಾತೆ?
ಕುಮಾರ?
ಅಮ್ಮಯ್ಯ,
ನೀನು ಯುದ್ಧಕ್ಕೆ ಹೋಗಿ ಹಿಂತಿರುಗಿ ಬಂದರಂತೂ ಒಳಿತಾಯಿತು, ಇಲ್ಲವಾದರೆ ಎಮ್ಮ ಗತಿಯೇನು ಕಂದ?
ನಿನ್ನ ಆಶೀರ್ವಾದವನ್ನು ಒಂದು ಇದ್ದರೆ ಆ ಕೌರವರೆಂಬ ಪುಣ್ಯಗಳನ್ನು ಜಯಿಸಿ ಬರುವನ ಮಾತೆ.
ಬೇಡ ಮಗನೇ, ಬೇಡಿಕೊಂಬೇನು ಮಾಡದಿರು ಆತುರ ಬೇಗನೆ ಮಗನೇ. ಆ ಆಡಿ ಪಾಡುವುದನ್ನು ಬಿಟ್ಟು ಕಂದ, ಚೆನ್ನಾಗಿ ಕೇಳು.
ಅಮ್ಮಯ್ಯ, ಅದೇನು ಚೆನ್ನಾಗಿ ಹೇಳ ಮಾತೆ.
ಆಡಿ ಪಾಡುವುದನ್ನು ಬಿಟ್ಟು ಕೋಡಿ ಕಾಳಗವೇಕೋ ಮಗನೇ, ಮಗನೇ ಮಗನೇ. ಅಪ್ಪ ಮಗನೇ, ನಿನಗೆ ವಿಧ ವಿಧವಾಗಿ ಪೇಳುವೆ ಎನ್ನ ನುಡಿಯನ್ನು ಮೀರಬೇಡ ಬೇಗನೆ.
ಅಮ್ಮಯ್ಯ, ಅದು ಯಾತಕ್ಕೆ ಮಾತೆ?
ಎಂಥ ಸಂಪತ್ತನ್ನಾದರೂ ಕಾಲ ಕ್ರಮೇಣದಿಂದ ಕಾಣಬಹುದು, ಆದರೆ ಸಂತಾನವೆಂಬ ಮಹದೈಶ್ವರ್ಯವನ್ನು ಎಂದಿಗೂ ಕಾಣಲಾಗದು.
ಹ
ಕಂದ, ನಮಗೆ ದೊರಕಿದ ಫಲವನ್ನು ನಾವು ಪ್ರಾಪ್ತಗೊಳಿಸಬೇಕಲ್ಲದೆ ಮಂಕುತನದಿಂದ ಕೌರವನ ಬಿಂಕವನ್ನು ಮುರಿಯುವೆನೆಂದರೆ ಎನ್ನ ಮನಸ್ಸು ಒಪ್ಪದು.
ಅಮ್ಮಯ್ಯ, ಹ ಅದು ಯಾತಕ್ಕೆ ಮಾತೆ?
ನೀನು ಸರ್ವತಾ ಹೋಗಬೇಡ ಪುತ್ರ ಕೋಮಲಗಾತ್ರ.
ಹೇ ಪಡೆದ ಜನನಿಯೇ, ಅಹೇ ಪಡೆದ ಜನನಿಯೇ, ಕುಲಗಿರಿ ಪರ್ವತಂಗಳಂ ನೆಲಗೆಡಿಸಿ ಬರುವ ಕಲಿತಿಲಕನನ್ನು ಬಾಲಕನಂದು ಈಶೀಳಿಸಲಾತಕ್ಕೆ ಕರವಾಳದಿಂ ಜಡದುರಿಪು ಬಲಕ್ಕೆ ಕಾಲ ಭೈರವನಂದನಿಸಿದ್ರು ಜಡೆ ಹವನಿ ತಳದಲ್ಲಿ ಮುಟ್ಟಬೇಕಾತಕ್ಕೆ.
ಕುಮಾರ,
ಅಹೇ ಮಾತೆ, ಉರುಗಗಳ ಸಮೂಹದಲ್ಲಿ ಗರುಡನ ಮರಿ ಬದರುವುದೇ ವನ್ಯ ಜಾತಿ ವನ್ಯ ಜಾಲೆಯು ಇಮಕ್ಕೆ ಅಂಜುವುದೇ.
ಕಂದ.
ಹೇ ಮಾತೆ,
ಕುಮಾರ,
ಎಂಬ ಮತ್ತುಗ್ರತರ ಕೋಪಾನಲ ಜಾತಿ ಎಂಬುದು ಎದ್ದು ಉರುವುದು ನನಗೆ ಮಾತ್ರ ಉದ್ರ. ಕೌರವನ ಮುದ್ದು ಮೋಹದ ಪುತ್ರನನ್ನು ಕೌರವನನ್ನು ಮಾತ್ರ ಜಯಪ್ರದತ್ತಲ ಯುಕ್ತವಾಗಿ ವೀರಮಾತೆ ಎಂಬ ನಾಮವನ್ನು ವಹಿಸಿ ತೀವ್ರವಾಗಿ ನನಗೆ ಆಶೀರ್ವಾದವನ್ನು ಮಾಡು ಜನರೇ, ಬಿಡು ನಿನ್ನ ಮನದ ಯೋಚನೆ.
ಕುಲೋದ್ಧಾರಕನಾದ ಅಪ್ಪ ಅಭಿಮನ್ಯು, ಲೋಕದಲ್ಲಿ ತಂದೆ ತಾಯಿಗಳಾದವರು ಮಕ್ಕಳು ಸುಖವಾಗಿರಲೆಂದು ಮನೋ ಕೋರಿಕೆಯನ್ನು ಗೈಯುವರು.
ಅಮ್ಮಯ್ಯ, ಹೌದು ಮಾತೆ.
ಘೋರ ತರನಾದ ಮರ ರಣಮಂಡಲಕ್ಕೆ ಮಾತಾಪಿತರು ಸುತರನ್ನು ಎಂದಿಗೂ ಕಳುಹಿಸಲಾರರು.
ಹ
ಜಲನಿಧಿಯ ಮಧ್ಯವನ್ನು ಪಕ್ಕು ಹಿಂತಿರುಗಿ ಬರಬಹುದು.
ಹ
ಅಹೀಪತಿಯ ಪಣಿಮಂಡಲವನ್ನು ಕಾಣಬಹುದು. ಮೃತ್ಯುವಿನ ಸಮ್ಮುಖಕ್ಕೆ ಹೋಗಿ ತಿರುಗಿ ಬರಬಹುದು. ಆದರೆ ಪದ್ಮವ್ಯೂಹವನ್ನು ಪಕ್ಕು ಗೆಲುವು ಪೊಂದಿ ಎಂದಿಗೂ ಬರಲಾಗದು.
ಹ ಅಮ್ಮಯ್ಯ,
ಮಗನೇ, ಬಲ್ಯದೊಡನೆ ಗೆಲ್ಲು ಪೋಗೆಂದು ನಿನಗೆ ನಾನು ನೇಮವನ್ನಿತ್ತರೆ ಬಲ್ಲ ಪುರುಷರಾದವರು ಎನ್ನನ್ನು ಕಲ್ಲು ಮನಸ್ಸಿನವಳೆಂಬುದಕ್ಕೆ ಸಂಶಯವೇ ಇಲ್ಲ. ಆದ ಕಾರಣ ನಿನ್ನ ಗಲ್ಲ ಪಿಡಿದು ನಾನು ಬೇಡಿಕೊಳ್ಳುವೆ. ನೀನು ಸರ್ವತಾ ಹೋಗಬೇಡ ಪುತ್ರ ಕೋಮಲಗಾತ್ರ.
ಅಹೇ ಪಡದ ಜನನಿಯೇ,
ಕುಮಾರ,
ಪಡದ ಜನನೇ, ಬಿಡು ಬಿಡು ಮರೀಚೆಯ ತರಗೆ ಅರಗೋಲಿಡುವುದುಂಟೆ ಅಸಹ್ಯಕರವಾದ ಮುಸರಿಯಂ ತಿಂದು ಜೀವಿಸುವ ಓ ಮೋಕ್ಷಕ ಸಮೂಹವಲ್ಲ ಕೂಡಿ ಅರಿಯಕ್ಷಣಂ ಗೆಲ್ಲುವುದುಂಟೆ. ಹೇ ಮಾತೆ,
ಕುಮಾರ,
ಕೌರವನೆಂಬ ಕುರಿಯ ಬಲದೊಳಗೆ ಹಿರಿಯ ಹುಲಿಯಂತ ತೋರಿಸರ ಸಂತಾನದಿಂದ ಬಲ್ಲ ಬಲವನ್ನ ಮುರಿದು ಬರಬನು. ಅಹೇ ಜನನೇ, ಜನ್ಮ ಜನ್ಮಾಂತರಕ್ಕೆ ಸಹಕಾರಿಯಾದ ವೀರಕ್ಷತ್ರಿಯರ ಧರ್ಮವನ್ನು ಸಂಪಾದಿಸಬೇಕಲ್ಲದ ಉದ್ದತ್ಬಲ ಧೈರ್ಯ ಮಾನಸನಾಗಿ ಇದ್ದ ಮಂಡಲದಲ್ಲಿ ಮುಂದಿಡುವ ಒಂದು ಹೆಜ್ಜೆಗೆ ಅಶ್ವಮೇಧ ಯಾಗಬಲ ಪ್ರಾಪ್ತಿ ಎಂದು ಶ್ರುತಿಗಳ ಕರವೆತ್ತಿ ಸಾರ್ಥ್ಯವು.
ಕಂದ.
ಅಶಾಶ್ವತವಾದ ಶರೀರವನ್ನು ಮೆಚ್ಚಿ ಹಿಂಜರಿದರೆ ವ್ಯರ್ಥವಾಗಿ ಕೆಡಿಬರೆಂದು ಹಾರ್ಯರು ಎಚ್ಚರ ಕೊಟ್ಟಿರುವರಲ್ಲ. ಕರ ಪಲ್ಲವದಿ ಬಿಲ್ ಪಿಡಿದು ತಲ್ಲಣದ ಶಲ್ಯ ದ್ರೋಣಾದಿಗಳದ ಜಲ್ಲೆನ್ನುವಂತೆ ಮಾದಿಗನನ್ನು ಕೌರವನನ್ನು ತಲೆ ಬಾಗುವಂತೆ ಧನುಂಜಯನ ಕಾಂತೆ ಬಿಡು ನಿನ್ನ ಮನದ ಚಿಂತೆ.
ಕುಮಾರ, ಹೇಳುವನೆ ಕೇಳು.
ಅಮ್ಮಯ್ಯ, ಅದೇನು ಸವಿಸ್ತಾರವಾಗಿ ಹೇಳು ಮಾತೆ.
ಹೊರಗೆ ಹೋದರೆ ನಿನ್ನ ಕರಿಬೇಗ ಎನ್ನುವ ಸರಸಾದ ನುಡಿಗೆ ನಿಲ್ಲೋ. ಆ ಆ ಕಂದ, ಚೆನ್ನಾಗಿ ಕೇಳು.
ಅಮ್ಮಯ್ಯ, ಅದೇನು ಸವಿಸ್ತಾರವಾಗಿ ಹೇಳು ಮಾತೆ.
ಮಾರನಂತಿಹ ಕುಮಾರ ನಿನ್ನನು ಘೋರ ರಣರಂಗಕ್ಕೆ ಕಳುಹಲೋ. ಕಂದ, ನಿನ್ನನ್ನು ರಣರಂಗಕ್ಕೆ ನಾನು ಹೇಗೆ ಕಳುಹಿಸಲಿ ಕಂದ?
ಅಮ್ಮಯ್ಯ, ಬಾಯೆಂದು ನೇಮವನ್ನು ಕೊಡು ಮಾತೆ.
ಕಂದ, ನೀನು ಯುದ್ಧಕ್ಕೆ ಹೋಗಿ ಹಿಂತಿರುಗಿ ಬಂದರಂತೂ ಒಳಿತಾಯಿತು.
ಅಮ್ಮಯ್ಯ, ಮಾತೆ ಏನು ಮಾತನಾಡಿದ?
ಇಲ್ಲವಾದರೆ ನಮ್ಮ ಗತಿಯೇನು ಮಗನೇ?
ಎಷ್ಟು ಮಾತ್ರಕ್ಕೂ ಭಯ ಪಡಬೇಡ ಮಾತೆ.
ನಿಮ್ಮ ತಂದೆಯು ಬಂದು ಕಂದನು ಎತ್ತ ಹೋಗಿಹೆನೆಂದು ಕೇಳಿದರೆ ಏನೆಂದು ಹೇಳಬೇಕು ಕಂದ?
ಯುದ್ಧಕ್ಕೆ ಹೋಗುವರ ಹೋಗಿರುವನೆಂದು ಹೇಳು ಮಾತೆ.
ಮಾರನಂತಿಹ ಕುಮಾರ ನಿನ್ನನು ಘೋರ ರಣರಂಗಕ್ಕೆ ಕಳುಹಲೋ ಮಗನೇ. ಮಗನೇ, ವೀರ ಸಿಂಧು ಪುರೀಶ ಮೆಚ್ಚನು. ಕಂದ, ಚೆನ್ನಾಗಿ ಕೇಳು.
ಅಮ್ಮಯ್ಯ, ಅದೇನು ವಿಸ್ತಾರವಾಗಿ ಹೇಳು ಮಾತೆ.
ವೀರ ಸಿಂಧು ಪುರೀಶ ಮೆಚ್ಚನು ಘೋರ ಸಮರಕ್ಕೆ ಬೇಡೋ ಮಗನೇ.
ಕಂದನಾದ ಅಭಿಮನ್ಯನೇ, ತೆರಳದಿರು ಇಂದಿನ ದುರಕ್ಕೆ ಬೇಗನೆ.
ಅಮ್ಮಯ್ಯ, ಎಷ್ಟು ಮಾತ್ರಕ್ಕ ನಿಲ್ಲುವುದಿಲ್ಲ ಮಾತೆ.
ಪುತ್ರ ದುಃಖಂ ನಿರಂತರಂ ಅಂದ ಹಾಗೆ ನನ್ನನ್ನು ಪುತ್ರಾಗ್ನಿ ಎಂಬ ಜ್ವಾಲೆಯಲ್ಲಿ ದಹಿಸಬೇಡ ಮಗನೇ.
ನೀನು ಎಷ್ಟು ಮಾತ್ರಕ್ಕ ಭಯ ಪಡಬೇಡ ಮಾತೆ.
ಕಂತು ಪಿತನೊಡಗೂಡಿ ಹೋಗಿರುವ ಕಾಂತನು ಬಂದು ಚಿಂತಾಮಣಿ ಎಂಬ ಪುತ್ರರತ್ನವು ಎತ್ತ ಹೋಗಿದೆ ಎಂದು ಬಿತ್ತರಿಸಿದರೆ ಆತನಿಗೆ ನಾನು ಏನೆಂದು ಪ್ರತ್ಯುತ್ತರವನ್ನು ಕೊಡಲಿ?
ಯುದ್ಧಕ್ಕೆ ಹೋಗಿರುವನೆಂದು ಹೇಳ ಮಾತೆ.
ನೀನು ಎತ್ತ ಹೋಗಿದ್ದರೂ ಕರಿಯ ಕುಂಭಸ್ಥಲವನ್ನು ಸೀಳುವ ಸಿಂಹದ ಮರಿಯೇ ಇತ್ತ ಬಾ ಎಂದು ಎತ್ತಿಕೊಂಡು ಅತ್ಯಾನಂದ ಪಡುವ ನಿನ್ನ ಹೆತ್ತಾತನಾದ ಪಾರ್ಥನು ಬರುವ ಪರ್ಯಂತರ ನಿನ್ನ ಚಿತ್ತವನ್ನು ನಿಲ್ಲಿಸು ಕಂದ.
ಹೇ, ಎಷ್ಟು ಮಾತ್ರಕ್ಕ ನಿಲ್ಲಿಸುವುದಿಲ್ಲ ಮಾತೆ.
ನೀನು ಒಂದೇ ಹಠವನ್ನು ಹಿಡಿದು ಹೋದರೆ ಸಿಂಧು ಪುರುಷನು ಎಂದಿಗೂ ಮೆಚ್ಚಲಾರನು ಬಾಲ ಭವ್ಯ ಗುಣಶೀಲ.
ಅಹೇ ಜನನೇ, ಎಷ್ಟು ಹೇಳಿದ ಕಾಲಕ್ಕೂ ಬಿಡಲಿಲ್ಲ ನಿನ್ನ ಮನದ ಯೋಚನೆ. ಪೂರ್ವಾರ್ಜಿತ ಸುಕೃತ ಹೊಂದಿದ್ದರೇನು, ಮೇಲು ಪರ್ವತದಲ್ಲಿದ್ದರೇನು, ವಾರದಿಯ ಮಧ್ಯದಲ್ಲಿ ವೈರಿಗಳ ಸಮೂಹದಲ್ಲಿದ್ದರೂ ಬಂದ ಭಯವೇನು? ಅದೇ ಮಾತೆ, ಜಡ ಜೋರ್ದನ್ನು ಬರೆದ ಪ್ರಾರಬ್ಧ ಕರ್ಮವನ್ನು ಬಿಡುಗಡೆ ಮಾಡಿಕೊಂಡು ನಿಲ್ಲುವುದಕ್ಕೆ ಜೀವಾನ್ಮುಕ್ತನಿಗೂ ಅಸಾಧ್ಯವಂದ ಬಳಿಕ ಯಾರಿಗೆ ಸಾಧ್ಯವಾದೀತು?
ಕಂದ.
ಹಾಗೇ ತಾಯಿಯೇ, ಇಂದಿನ ದಿನ ತಂದೆಗಳ ಐವರ ಕೈಗುಂದಿ ನಿಂತಿರುವ ಕಾಲದೊಳ ಕಂದನು ನಾನಿದ್ದು ಫಲವೇನು?
ಕುಮಾರ.
ಅದೇ ಮಾತೆ, ಇಂದಿನ ದಿನ ಬಹುಪುರಂದರಾದಿ ದಿವಿಜರಂದು ಕೂಡಿ ಬಂದರು ಹಿಂಜರಿಯನು.
ಕಂದ.
ಕಡಲೋ ಎರಗುವ ಜಡಜಾಕ್ಷನು ಬಿಡಿಗಣ್ಣಾದಿಗಳ ಬಲ ಹಿಡಿದರು, ಚಕ್ರ ತುಡಿಕೆದರು, ಹದಮ್ಮರಗಡಿದು ನಿಲ್ಲಿಸುವರು. ಏ ಮಾತೆ, ವನಜಾಕ್ಷನ ಬಲ ಹಿಡಿದು ಜನಕನಾದ ಪಾರ್ಥನ ಸಮರಕ್ಕೆ ಅನುವಾದರೆ ಅವನು ಧನುವ ಮುದ ಪಡೆದ ಪತಾಕಿಯಲ್ಲಿ ಮರುವ ಅನುಮನಂ ಕಿರ್ರನುವಂತೆ ಒದರಿಸುವನು. ಬಿಲ್ಲ ಬಿಸಿ ಬಿಲ್ ಬಿಡಿದು ತಲ್ಲಣಕ್ಕೆ ಹೋಗುವ ಸಮಯದಲ್ಲಿ ನಿನ್ನ ಸೊಲ್ಲು ಕೇಳಿ ನಿಲ್ಲುವುದಕ್ಕೆ ಇಲ್ಲಿ ಗೊಲ್ಲಾಂಶದವರು ಯಾರೂ ಇಲ್ಲ. ಏ ಮಾತೆ, ಬಲಹೀನನಾದ ಕುರುಪತಿಗೆ ನಿಮ್ಮಣ್ಣನೆಂಬ ಬಲರಾಮನ ಬೆಂಬಲನಾಗಿ ಬಂದರೆ ಅವನ ಆಲಾಯದ ಈ ಕುಂಬರಿಗೆ ಕೆಡಕದಿರ್ತದೆ.
ಕಂದ.
ಇನ್ನು ಮೇಲೆ ಎನ್ನ ಕರಾಮುಜದಲ್ಲಿ ಅಂಬು ಪಿಡಿಯುವುದಿಲ್ಲ. ಎನ್ನ ಧೈರ್ಯವನ್ನು ನಂಬಿ ಆಜ್ಞೆಯ ಮಾಲ್ಪವರೆಗೆ ನಿಮ್ಮ ಪಾದಾಂಬುಜಗಳನ್ನು ಬಿಡುವುದಿಲ್ಲ ಮಾತೆ.
ಅಪ್ಪ ಸಾರಥಿ, ಈ ಮಗನಿಗೆ ಎಷ್ಟು ಹೇಳಿದರೂ ತನ್ನ ಹಠವನ್ನು ಬಿಡಲಿಲ್ಲ. ಇವನ ಮಡದಿಯರಾದ ಉತ್ತರ ಕನಕಾಗಿ ಕಳಿಸಪ್ಪ ಸಾರಥಿ ಅತಿ ಜಾಗ್ರತೆ.